Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಅನ್ನಭಾಗ್ಯ ಯೋಜನೆಯ ಮತ್ತೊಂದು ಹೊಸ ಅಪ್ಡೇಟ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಉಚಿತ ಅಕ್ಕಿ ಹಣ ಪಡಿತಾ ಇದ್ದವ್ರಿಗೆ ಜನವರಿ ತಿಂಗಳ ಉಚಿತ ಅಕ್ಕಿ ಹಣ ಬರಲ್ಲ. ಹೌದು ಫ್ರೆಂಡ್ಸ್, ಜನವರಿ ತಿಂಗಳ ಅಕ್ಕಿ ಹಣ ಬಂದ್. ಇದೀಗ ಬಂದಿರುವಂತಹ ಒಂದು ಲೇಟೆಸ್ಟ್ ನ್ಯೂಸ್ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಬಹಳಷ್ಟು ಮಂದಿ ಅಂದ್ಕೊಂಡಿದ್ರು ಇವತ್ತಲ್ಲ ನಾಳೆ ಜನವರಿ ತಿಂಗಳ ಉಚಿತ ಅಕ್ಕಿ ಹಣ ಬರುತ್ತೆ ಅಂತ. ಆದರೆ ಇನ್ನು ಕೆಲವರಿಗೆ ಕೆಲವು ಕಂತುಗಳ ಅಂತ ಅಂದರೆ ಡಿಸೆಂಬರ್ ಅಕ್ಕಿ ಹಣ ಬಂದಿಲ್ಲ. ಅದ್ರ ಜೊತೆಗೆ 4 ಆಗಿರ್ಬೋದು, ನವೆಂಬರ್ ಆಗಿರ್ಬೋದು, ಅಕ್ಟೋಬರ್ ಆಗಿರ್ಬೋದು. ಸೊ ಈ ರೀತಿ ಹಲವಾರು 4-5 ತಿಂಗಳುಗಳ ಹಣ ಕೂಡ ಬಂದಿಲ್ಲ ಅಂತಲೇ ಹೇಳ್ಬೋದು. ಸೊ ಈ ರೀತಿ ಇರುವಾಗ ಒಂದು ಬಿಗ್ ಶಾಕಿಂಗ್ ನ್ಯೂಸನ್ನು ನಮ್ಮ ರಾಜ್ಯ ಸರ್ಕಾರ ನೀಡಿದೆ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಇನ್ನು ಜನವರಿ ತಿಂಗಳ ಉಚಿತ ಅಕ್ಕಿ ಹಣ ಬರೋದಿಲ್ಲ. ಬನ್ನಿ ಫ್ರೆಂಡ್ಸ್, ಈ ಒಂದು ಕಂಪ್ಲೀಟ್ ಮಾಹಿತಿನ ನೋಡೋಣ. ನಿಮಗೆ ತಿಳಿದಿರೋ ಹಾಗೆ ಜನವರಿ ತಿಂಗಳ ಉಚಿತ ಅಕ್ಕಿ ಹಣನ ಇಷ್ಟರ ಒಳಗಡೆ ಆಲ್ರೆಡಿ ಬಿಡುಗಡೆ ಮಾಡಬೇಕಾಗಿತ್ತು. ಬಟ್ ಇಲ್ಲಿ ಏನಾಗಿದೆ ಅಂತ ಅಂದರೆ, ನಮ್ಮ ರಾಜ್ಯ ಸರ್ಕಾರ ಕೂಡ ಅನೌನ್ಸನ್ನು ಮಾಡಿತ್ತು. ಆಲ್ರೆಡಿ ನಾವು ನಮ್ಮ ಹಣವನ್ನು ಏನು ಆಹಾರ ಹಾಗೂ ನಾಗರಿಕ ಸರಬರಾಜು ಇಲಾಖೆಗೆ ಆಲ್ರೆಡಿ ಕಳಿಸಿದ್ದೀವಿ ಅಂತ ಕೂಡ ಹೇಳಿದರು. ಸೊ ಇದ್ರ ಬಗ್ಗೆ ನಾನು ನಿಮಗೂ ಕೂಡ ಅಪ್ಡೇಟನ್ನು ಕೊಟ್ಟಿದ್ದೆ. ನೆಕ್ಸ್ಟ್ ಇವಾಗ ರಾಜ್ಯ ಸರ್ಕಾರ ಹಣವನ್ನು ಏನು ಆಹಾರ ಹಾಗೂ ನಾಗರಿಕ ಸರಬರಾಜು ಇಲಾಖೆಗೆ ಕಳಿಸಿದ್ದೀವಿ ಅಂತ ಹೇಳಿದ್ರು. ಹಾಗೆ ಇನ್ನು ಕೆಲವೇ ದಿನಗಳಲ್ಲಿ ಈ ಒಂದು ಉಚಿತ ಅಕ್ಕಿ ಹಣ ನೇರವಾಗಿ ನಿಮ್ಮ ಖಾತೆಗಳಿಗೆ ಜಮಾ ಆಗುತ್ತೆ ಅನ್ನೋದ್ರ ಬಗ್ಗೆನೂ ಕೂಡ ರಾಜ್ಯ ಸರ್ಕಾರ ತಿಳಿಸಿತ್ತು ಅಂತಲೇ ಹೇಳ್ಬೋದು. ಸೊ ಇವಾಗ ಬಂದಿರುವಂತಹ ಒಂದು ಮಾಹಿತಿಯ ಪ್ರಕಾರ ಈ ಒಂದು ಜನವರಿ ತಿಂಗಳಿನ ಅಕ್ಕಿ ಹಣ ಬರೋದಿಲ್ಲ. ಈ ಒಂದು ಜನವರಿ ತಿಂಗಳ ಅಕ್ಕಿ ಹಣವನ್ನು ಬಂದ್ ಮಾಡಲಾಗಿದೆ. ಬನ್ನಿ, ನೀವೇನಾದರೂ ಅನ್ನಭಾಗ್ಯ ಯೋಜನೆಯ ಫಲಾನುಭವಿಗಳು ಆಗಿದ್ದರೆ, ಹಾಗೆಯೇ ಉಚಿತ ಅಕ್ಕಿ ಹಣವನ್ನು ಪಡಿತಾ ಇದ್ದರೆ ಮಿಸ್ ಮಾಡದೆ ಈ ಒಂದು ಮಾಹಿತಿಯನ್ನು ನೋಡಿ. ಸೊ ಎಲ್ಲೂ ಕೂಡ ಸ್ಕಿಪ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಸ್ಕಿಪ್ ಮಾಡಿ ನೋಡಿದ್ರೆ ನಿಮಗೆ ಪರಿಪೂರ್ಣವಾಗಿ ಯಾವುದೇ ಒಂದು ಮಾಹಿತಿ ಅರ್ಥ ಆಗೋದಿಲ್ಲ. ಹಾಗೆಯೇ ಈ ಒಂದು ವಿಡಿಯೋವನ್ನು ಆದಷ್ಟು ಎಲ್ಲ ಅನ್ನಭಾಗ್ಯ ಯೋಜನೆಯ ಫಲಾನುಭವಿಗಳಿಗೆ ಶೇರ್ ಮಾಡಿ. ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದರೂ ಹೊಸದಾಗಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಸೊ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಪಕ್ಕದಲ್ಲಿ ಕಾಣ್ತಿರುವಂತಹ ಒಂದು ಬೆಲ್ಲೈಕನ್ನ ಕ್ಲಿಕ್ ಮಾಡಿ, then all ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ನಾನು ಹಾಕೋ ಪ್ರತಿಯೊಂದು ಹೊಸ ವಿಡಿಯೋದು ನೋಟಿಫಿಕೇಷನ್ ಎಲ್ರಿಗಿಂತ ಮೊದಲು ನಿಮಗೆ ರೀಚ್ ಆಗುತ್ತೆ. ಸೊ ಎಲ್ರಿಗಿಂತ ಮೊದಲು ವಿಡಿಯೋನ ನೀವೇ ನೋಡ್ಬೋದು. ಎಸ್ ಫ್ರೆಂಡ್ಸ್, ಇದರ ಜೊತೆಗೆ ನೀವೇನಾದರೂ ನನ್ನ ಒಂದು ವಿಡಿಯೋವನ್ನು ಫೇಸ್ಬುಕ್ ಪೇಜಲ್ಲಿ ವಿಸಿಟ್ ಮಾಡ್ತಾ ಇದ್ದರೆ ಸೊ ಅಲ್ಲೂ ಕೂಡ ಡೈಲಿ ಹೊಸ ಹೊಸ ಅಪ್ಡೇಟ್ಗಳು ಬೇಕು ಅಂತ ಅಂದರೆ ಅಲ್ಲೂ ಕೂಡ ಫಾಲೋ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಸಪೋರ್ಟ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಹೌದು ಫ್ರೆಂಡ್ಸ್, ಆಹಾರ ಹಾಗೂ ನಾಗರಿಕ ಸರಬರಾಜು ಇಲಾಖೆ ತಿಳಿಸಿರುವಂತಹ ಒಂದು ನೀಡಿರುವಂತಹ ಒಂದು ಹೊಸ ಅಪ್ಡೇಟ್ ಇದು ಅಂತಲೇ ಹೇಳ್ಬೋದು. ಫ್ರೆಂಡ್ಸ್, ಇಲ್ಲಿ ಮೇಯ್ನ್ ಆಗಿ ಪ್ರಾಬ್ಲಮ್ ಆಗ್ತಿರೋದು ಏನಂತ ಅಂದರೆ, ಕೆಲವರಿಗೆ ಡಿಸೆಂಬರ್ ತಿಂಗಳ ಉಚಿತ ಅಕ್ಕಿ ಹಣ ಬಂದಿಲ್ಲ. ಅದ್ರ ಜೊತೆಗೆ ಇನ್ನು ಕೆಲವರಿಗೆ ಎರಡಾಗಿರ್ಬೋದು, ಮೂರಾಗಿರ್ಬೋದು, 4 ತಿಂಗಳ ಕಾಲ ಈ ಒಂದು ಉಚಿತ ಅಕ್ಕಿ ಹಣವನ್ನು ಅವರು ಪಡೆದುಕೊಂಡಿಲ್ಲ. ಸೊ ಅವರ ಪರಿಸ್ಥಿತಿ ಏನು ಅಂತ ಸೊ ನಿಮಗೆಲ್ರಿಗೂ ಕೂಡ ಗೊಂದಲ ಆಗ್ಬೋದು. ಸೊ ನೋಡ್ತಿರೋ ಅಂಥವ್ರು ಪ್ರತಿಯೊಬ್ಬರಿಗೂ ಕೂಡ ಅನಿಸುತ್ತೆ, ಜನವರಿ ತಿಂಗಳ ಅಕ್ಕಿ ಹಣ ಬಂದ್ ಅಂತ ಹೇಳ್ತಿದ್ದಾರೆ, ಹಾಗಿದ್ರೆ ನಮಗೆ ಡಿಸೆಂಬರ್ ಅಕ್ಕಿ ಹಣ ಬಂದಿಲ್ಲ, ಸೊ ಅದನ್ನು ಬಂದ್ ಮಾಡ್ತಿದ್ದಾರಾ, ಅಥವಾ ಲಾಸ್ಟ್ 2, 3, 4 ತಿಂಗಳುಗಳಿಂದ ಹಣ ಬಂದಿಲ್ಲ, ಸೊ ಆ ಒಂದು ಹಣ ಕೂಡ ಬಂದ್ ಮಾಡ್ತಾ ಇದ್ದಾರಾ ಅನ್ನೋ ಗೊಂದಲ ಇರ್ಬೋದು ನಿಮಗೆಲ್ರಿಗೂ ಕೂಡ. ಸೊ ಅಂಥವ್ರಿಗೆ ರಾಜ್ಯ ಸರ್ಕಾರ ಗುಡ್ ನ್ಯೂಸನ್ನು ನೀಡಿದೆ. ಸೊ ಅಂಥವ್ರಿಗೆ ಏನು ಗುಡ್ ನ್ಯೂಸ್ ನೀಡಿದ್ದಾರೆ ಅಂತ ಅಂದರೆ, ಇವತ್ತು ಡಿಸೆಂಬರ್ ತಿಂಗಳ ಅಕ್ಕಿ ಹಣವನ್ನು ಬಿಡುಗಡೆ ಮಾಡ್ತಾ ಇದ್ದಾರೆ. ಸೊ ಡಿಸೆಂಬರ್ ತಿಂಗಳ ಅಕ್ಕಿ ಹಣ ಏನು ಬಂದಿಲ್ಲ ಅಥವಾ ಲಾಸ್ಟ್ 2-3 ತಿಂಗಳಿಂದ ಹಣವನ್ನು ಏನು ಪಡೆದುಕೊಂಡಿಲ್ಲ, ಸೊ ಅವ್ರಿಗೆ ಯಾವುದೇ ರೀತಿಯ ಪ್ರಾಬ್ಲಮ್ ಇಲ್ಲ. ಸೊ ಅವ್ರಿಗೆ ಖಂಡಿತವಾಗಿಯೂ ಕೂಡ ಹಣ ಇವತ್ತಲ್ಲ ನಾಳೆ ನಿಮಗೆ ತಲುಪುತ್ತೆ ಅಂತ ಒಂದು ಮಾಹಿತಿಯನ್ನು ನೀಡಿದ್ದಾರೆ. ಸೊ ಹಾಗಾಗಿ ಯಾರೂ ಕೂಡ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಒಂದು ವೇಳೆ ನಿಮಗೆ ಡಿಸೆಂಬರ್ ತಿಂಗಳ ಅಕ್ಕಿ ಹಣ ಬಂದಿಲ್ಲ ಅಂತಂದರೆ ಇವತ್ತು ನಿಮಗೆ ಆ ಒಂದು ಡಿಸೆಂಬರ್ ತಿಂಗಳ ಅಕ್ಕಿ ಹಣ ಬರುತ್ತೆ. ಕೆಲವರು ಮಾತ್ರ ತುಂಬ ಬೇಸರದಲ್ಲಿ ಇದ್ದರು ಅಂತಲೇ ಹೇಳ್ಬೋದು. ಯಾಕೆ ಅಂತ ಅಂದರೆ ಹೊಸ ಹೊಸ ರೂಲ್ಸ್ಗಳನ್ನು ದಿನೇ ದಿನೇ ತಗೊಂಬರ್ತಿದ್ದಾರೆ. ಸೊ ಈ ಕಾರಣಕ್ಕಾಗಿ ಏನು ಅಂದ್ಕೊಳ್ತಾರೆ ಅಂತ ಅಂದರೆ, ಆ ಹಣ ಈ ಒಂದು ಡಿಸೆಂಬರ್ ಹಣ ಬರುತ್ತಾ ಇಲ್ವಾ, ಡಿಸೆಂಬರ್ ಹಣ ಬರಲಿಲ್ಲ ಅಂದರೆ ಏನು ಮಾಡಬೇಕು? ಸೊ ಅವ್ರಿಗೆ ಯಾವುದೇ ರೀತಿಯ ಒಂದು ಪ್ರಾಬ್ಲಮ್ ಇಲ್ಲ. ನಿಮಗೆ ಮೇಯ್ನಾಗಿ ಡಿಸೆಂಬರ್ ಅಕ್ಕಿ ಹಣವನ್ನು ಯಾರು ಪಡೆದಿಲ್ಲ ಅವ್ರಿಗೆ ಹಣ ಬಂದೇ ಬರುತ್ತೆ. ಸೊ ಹಣವನ್ನು ಬಿಡುಗಡೆ ಮಾಡ್ತಿದ್ದೀವಿ ಅಂತ ಹೇಳಿದ್ದಾರೆ. ಸೊ ಇವಾಗ ಮೇಯ್ನ್ ಟಾಪಿಕ್ಕಿಗೆ ಬರೋಣ. ಇವಾಗ ತಿಳಿಸಿರೋ ಹಾಗೆ ಹೇಳೋದಾದರೆ ಜನವರಿ ತಿಂಗಳ ಅಕ್ಕಿ ಹಣ ಬಂದ್ ಅಂತ ಹೇಳಿದರು. ಹೌದು ಫ್ರೆಂಡ್ಸ್, ಜನವರಿ ತಿಂಗಳ ಉಚಿತ ಅಕ್ಕಿ ಹಣ ಇವಾಗ ಆಗಲೇ ಬಿಡುಗಡೆ ಆಗಬೇಕಾಗಿತ್ತು. ಸೊ ನಿಮ್ಮೆಲ್ರಿಗೂ ಕೂಡ ಗೊತ್ತಿರೋವಂಥ ಮಾಹಿತಿ. ಯಾಕೆ ಅಂತಂದರೆ ಇವಾಗ ಆಲ್ರೆಡಿ ಫೆಬ್ರವರಿ ರನ್ನಿಂಗಲ್ಲಿ ಇರೋದ್ರಿಂದ ಜನವರಿ ತಿಂಗಳ ಅಕ್ಕಿ ಹಣವನ್ನು ಇನ್ನೂ ಕೂಡ ಬಿಡುಗಡೆ ಮಾಡಿಲ್ಲ. ಹಾಗಾಗಿ ಇವಾಗ ಆಗಲೇ ಆಲ್ರೆಡಿ ಬಿಡುಗಡೆ ಮಾಡಬೇಕಾಗಿತ್ತು. ಯಾವುದೇ ಒಂದು ರೀತಿಯ ರೆಸ್ಪಾನ್ಸ್ ಕೂಡ ಸಿಗ್ತಾ ಇಲ್ಲ ಅಂತಲೇ ಹೇಳ್ಬೋದು. ಅಂತ ಅಂದರೆ ಇವಾಗ ಈ ತಿಂಗಳ ಅಕ್ಕಿ ಹಣ ಅಂತ ಅಂದರೆ ನಾವು ವೆಬ್ಸೈಟಲ್ಲಿ ಚೆಕ್ ಮಾಡಿದ್ರೆ ಯಾವುದಾದ್ರೂ ಒಂದು ಮಾಹಿತಿ ಲಭ್ಯ ಇರೋದು. ಬಟ್ ಇಲ್ಲಿ ಏನಾಗ್ತಿದೆ ಅಂತ ಅಂದರೆ, ನಾವು 2024ರ ಒಂದು ವೆಬ್ಸೈಟನ್ನು ಚೆಕ್ ಮಾಡಿದ್ರೆ 2024 ಅಂತ ಅಂದರೆ ಮೊದಲನೇದಾಗಿ ಜನವರಿನೇ ಇರೋದ್ರಿಂದ ಜನವರಿ ತಿಂಗಳ ಆ ಒಂದು ಡೀಟೇಲ್ಸನ್ನು ಚೆಕ್ ಮಾಡಿದ್ರೆ ಸೊ ಅಲ್ಲಿ ಯಾವುದೇ ಒಂದು ರೀತಿಯಂತಹ ಒಂದು ಅಪ್ಡೇಟ್ ಇಲ್ಲ.
ಸೊ ಹಾಗಾಗಿ ಏನಾಗ್ತಿದೆ ಅಂದರೆ ಕೆಲವೊಬ್ಬರು ತುಂಬಾ ತಲೆ ಕೆಡಿಸ್ಕೊಳ್ತಿದ್ದಾರೆ, ಈ ಒಂದು ಜನವರಿ ಅಕ್ಕಿ ಹಣನ ಬಿಡುಗಡೆ ಮಾಡ್ತಾರಾ ಇಲ್ವಾ, ಒಂದು ವೇಳೆ ಏನಾದರೂ 10 kg ಅಕ್ಕಿಯನ್ನೇ ನೀಡ್ತಾರಾ, 10 kg ಅಕ್ಕಿಯನ್ನೇ ನೀಡ್ತಾರಾ ಅಂತ ಕೇಳೋದಕ್ಕೆ ಆಲ್ರೆಡಿ ಎಲ್ಲರೂ ಕೂಡ ಅಕ್ಕಿಯನ್ನು ಪಡೆದುಕೊಂಡಿದ್ದಾರೆ. ಯಾಕೆ ಅಂತ ಅಂದರೆ ಆಲ್ರೆಡಿ 5 kg ಅಕ್ಕಿ ಮಾತ್ರ ಕೊಟ್ಟಿರೋದು ಜನವರಿ ತಿಂಗಳಲ್ಲಿ. ಹಾಗಾಗಿ ಜನವರಿ ತಿಂಗಳು ಇಲ್ಲಿ ಆ್ಯಡ್ ಆಗಿಲ್ಲ ವೆಬ್ಸೈಟಲ್ಲಿ. ಸೊ ಹಾಗಾಗಿ ಜಾನ್ ತಿಂಗಳ ಹಣ ಬರುತ್ತಾ ಇಲ್ವಾ, ಸೊ ಬಂದ್ ಮಾಡಲಾಗಿದೆ ಅಂತ ಹೇಳ್ತಿದ್ದೀರಾ ಅಂತ ನೀವು ಕೇಳ್ಬೋದು. ಆದರೆ ಇಲ್ಲಿ ಏನಾಗಿದೆ ಅಂತ ಅಂದರೆ ಮೇಯ್ನ್ ಇವಾಗ ಕೇಳಿಸ್ಕೊಳ್ಳಿ, ಆದರೆ ಎಲ್ರಿಗೂ ಕೂಡ ಈ ಒಂದು ಜನವರಿ ತಿಂಗಳ ಅಕ್ಕಿ ಹಣ ಬಂದ್ ಆಗ್ತಾ ಇಲ್ಲ. ಹೌದು ಫ್ರೆಂಡ್ಸ್, ಕೆಲವರಿಗೆ ಮಾತ್ರ ಈ ಒಂದು ಜನವರಿ ತಿಂಗಳ ಅಕ್ಕಿ ಹಣ ಬರಲ್ಲ. ಸೊ ಇಂಥವರಿಗೆ ಹಣ ಕೊಡಲ್ಲ, ಬಂದ್ ಮಾಡಲಾಗಿದೆ ಅಂತ ಆಹಾರ ಇಲಾಖೆ ನೇರವಾಗಿ ತಿಳಿಸಿದೆ ಅಂತಲೇ ಹೇಳ್ಬೋದು. ಆದರೆ ಎಲ್ಲರೂ ಕೂಡ ಗಾಬರಿ ಆಗಬೇಡಿ. ಸೊ ನಿಮಗೆ ಹಣ ಬರುವಂತಹ ಒಂದು ಚಾನ್ಸಸ್ ಇದೆ. ಯಾರಿಗೆ ಮಾತ್ರ ಬಂದ್ ಅಂತ ಅಂದರೆ ಇವಾಗ ಹೇಳ್ತೀನಿ ನೋಡಿ, ಕಂಪ್ಲೀಟಾಗಿ ನೋಡಿ. ಇವಾಗ ರೇಷನ್ ಕಾರ್ಡ್ ಇದ್ದು ಅದನ್ನು ಅವ್ಯವಹಾರಕ್ಕೆ ನಡೆಸ್ತಾ ಇದ್ರು ಅಲ್ವಾ. ಇವಾಗ ಶ್ರೀಮಂತರು ರೇಷನ್ ಕಾರ್ಡನ್ನು ಪಡೆದುಕೊಂಡು ಉಚಿತ ಅಕ್ಕಿ ಹಣವನ್ನು ಪಡೆದುಕೊಳ್ತಾ ಇದ್ರು, ಬಟ್ ಯಾವುದೇ ರೀತಿ ರೇಷನನ್ನು ತೆಗೆದುಕೊಳ್ತಾ ಇರಲಿಲ್ಲ. ಸೊ ಅಂಥವರ ಕಾರ್ಡನ್ನು ಬಂದ್ ಮಾಡಲಾಗುತ್ತೆ. ಸೊ ಅವರಿಗೆ ಇನ್ಮೇಲೆ ಹಣ ಸಿಗೋದಿಲ್ಲ. ಹಾಗೆಯೇ ಬೇರೆ ಬೇರೆ ಫೆಸಿಲಿಟಿಗಳಿಗೆ ಏನು ಬಳಸ್ಕೊಳ್ತಾ ಇದ್ರು, ಸೊ ಹಾಗಾಗಿ ಅಲ್ಲೂ ಕೂಡ ಅವ್ರಿಗೆ ಫೆಸಿಲಿಟಿ ಸಿಗೋದಿಲ್ಲ ಅಂತ ಆಹಾರ ಇಲಾಖೆ ನೇರವಾಗಿ ತಿಳಿಸಿದೆ ಅಂತಲೇ ಹೇಳ್ಬೋದು. ಎಸ್ ಫ್ರೆಂಡ್ಸ್, ರೇಷನ್ ಕಾರ್ಡನ್ನು ದುರುಪಯೋಗ ಪಡಿಸ್ಕೊಳ್ತಿದ್ರು ಅಲ್ವಾ ಶ್ರೀಮಂತರು, ಸೊ ಅಂಥವರ ಕಾರ್ಡನ್ನು ಬಂದ್ ಮಾಡಲಾಗಿದೆ. Then next ಇದ್ರ ಜೊತೆಗೆ ಅಕ್ಕಿಯನ್ನು ತಗೊಳ್ಳೋದು ಬಿಟ್ಟಿದ್ದಾರೆ. ಎಸ್ ಫ್ರೆಂಡ್ಸ್, ಇವಾಗ 3 ತಿಂಗಳುಗಳ ಕಾಲ ರೇಷನ್ ಕಾರ್ಡನ್ನು ಹೊಂದಿದ್ದವರು 3 ತಿಂಗಳಿಂದ ಏನು ಆಹಾರ ಧಾನ್ಯವನ್ನು ಪಡೆದುಕೊಂಡಿಲ್ಲ. ಸೊ ಯಾರಿಗೆ ಅಕ್ಕಿಯನ್ನು ಅವರು ಪಡೆದುಕೊಂಡಿಲ್ಲ ಅವ್ರಿಗೂ ಕೂಡ ಹಣವನ್ನು ಬಂದ್ ಮಾಡಲಾಗಿದೆ ಅಂತ ತಿಳಿಸಿದ್ದಾರೆ. ಇವಾಗ ನೀವೇನಾದರೂ 3 ತಿಂಗಳಿಂದ ರೇಷನನ್ನು ತೆಗೆದುಕೊಂಡಿಲ್ಲ ಅಂತ ಅಂದರೆ ನಿಮ್ಮ ಕಾರ್ಡ್ ಕೂಡ ಬಂದಾಗುತ್ತೆ. ನಿಮಗೆ ಯಾವುದೇ ರೀತಿಯಾದಂತಹ ಒಂದು ಅಕ್ಕಿ ಹಣ ಬರೋದಿಲ್ಲ, ಹಾಗೆಯೇ ರೇಷನ್ ಕೂಡ ಸಿಗೋದಿಲ್ಲ. Then next ಕೊನೆಯದಾಗಿ ಗೌರ್ಮೆಂಟ್ ಫೆಸಿಲಿಟಿಗೆ ಮಾತ್ರ ಏನು ರೇಷನ್ ಕಾರ್ಡನ್ನು ಉಪಯೋಗ ಮಾಡ್ಕೊಳ್ತಿದ್ರು ಅಂದರೆ ಹಾಸ್ಪಿಟಲ್ಗೆ ಈ ರೀತಿ ಆಹಾರ ಅನಾರೋಗ್ಯಕ್ಕೋಸ್ಕರ ಹಾಸ್ಪಿಟಲ್ಗೆ ಮಾತ್ರ ಏನು ಫೆಸಿಲಿಟಿ ಪಡೆದುಕೊಳ್ಳೋದಕ್ಕೋಸ್ಕರ ಬಳಕೆಯನ್ನು ಮಾಡ್ತಿದ್ರು. ಸೊ ಅಂಥವರ ಪ್ರತಿಯೊಬ್ಬರ ಲಿಸ್ಟನ್ನು ಕೂಡ ರೆಡಿ ಮಾಡಿದಾರಂತೆ. ಸೊ ಅವರು ಕೂಡ ಅಂತಂದರೆ ಇವಾಗ ಗೌರ್ಮೆಂಟ್ ಫೆಸಿಲಿಟಿ ಪಡ್ಕೊಳ್ಳೋದಕ್ಕೆ ಅಂತ ಅಂದರೆ ಅವರು ಯಾವುದೇ ರೀತಿ ರೇಷನನ್ನು ಪಡೆದುಕೊಂಡಿರೋದಿಲ್ಲ, ಬರೀ ಬೇರೆ ವ್ಯವಹಾರಗಳಿಗೆ ಮಾತ್ರ ಅದನ್ನು ರೇಷನ್ ಕಾರ್ಡನ್ನು ಯೂಸ್ ಮಾಡ್ಕೊಂಡಿರ್ತಾರೆ. ಸೊ ಅದನ್ನು ಗೌರ್ಮೆಂಟ್ಗೆ ಚೆಕ್ ಮಾಡಿ ಕಂಡುಹಿಡಿಯೋದು ಏನು ಕಷ್ಟ ಆಗೋದಿಲ್ಲ. ಸೊ ಹಾಗಾಗಿ ಅದನ್ನು ಫೈಂಡ್ ಔಟ್ ಮಾಡಿಬಿಟ್ಟು ಲಿಸ್ಟನ್ನು ಕೂಡ ರೆಡಿ ಮಾಡಿದಾರಂತೆ. ಸೊ ಅಂಥವ್ರಿಗೂ ಕೂಡ ಹಣ ಬರೋದಿಲ್ಲ. ಈ ರೀತಿ ಇದ್ದವರ ಪ್ರತಿಯೊಬ್ಬರು ಕಾರ್ಡನ್ನು ಕೂಡ ನಾವು ಬಂದ್ ಮಾಡ್ತೀವಿ. ಹಾಗೆಯೇ ಅವ್ರಿಗೆ ಯಾವುದೇ ಕಾರಣಕ್ಕೂ ಕೂಡ ಹಣ ಸಿಗೋದಿಲ್ಲ, ಜೊತೆಗೆ ರೇಷನ್ ಸಿಗೋದಿಲ್ಲ ಅಂತ ಹೇಳಿದ್ದಾರೆ. ಬಟ್ ಇಲ್ಲಿ ಏನು ರೆಗ್ಯುಲರ್ ಆಗಿ ನೀವು ಅಕ್ಕಿ ಹಣನ ಪಡ್ಕೊಳ್ತಿದ್ರಿ, ಜೊತೆಗೆ ರೇಷನನ್ನು ಪಡೆದುಕೊಳ್ತಿದ್ರಿ, ಸೊ ಅವ್ರಿಗೆ ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ, ನಿಮಗೆ ಖಂಡಿತವಾಗಿಯೂ ಕೂಡ ಹಣ ಬರುತ್ತೆ. ಕೆಲವೊಂದು ತಾಂತ್ರಿಕ ದೋಷದಿಂದ ಈ ಒಂದು ಜನವರಿ ತಿಂಗಳ ಅಕ್ಕಿ ಹಣ ಬಿಡುಗಡೆ ಆಗೋದ್ರಲ್ಲಿ ತುಂಬಾ ಡಿಲೇ ಆಗ್ತಾ ಇದೆ. ಸೊ ಈ ಒಂದು ಲಿಸ್ಟ್ಗಳನ್ನು ಎಲ್ಲ ವೆರಿಫೈ ಮಾಡಿ ಕಂಪ್ಲೀಟ್ ಆದ ನಂತರ ಪ್ರೋಸೆಸ್ಸು ನಂತರ ಹಣವನ್ನು ಬಿಡುಗಡೆ ಮಾಡ್ತೀವಿ ಅನ್ನೋ ಒಂದು ಮಾಹಿತಿಯನ್ನು ಆಹಾರ ಇಲಾಖೆ ತಿಳಿಸಿದೆ ಅಂತಲೇ ಹೇಳ್ಬೋದು. ನೋಡಿದ್ರಿ ಅಲ್ವಾ ಫ್ರೆಂಡ್ಸ್, ಈ ಒಂದು ಮಾಹಿತಿ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಜೊತೆಗೆ ಮತ್ತೊಂದು ಹೊಸ ಅಪ್ಡೇಟ್ ಜೊತೆಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮ್ಮ ಚಾನಲ್ನ ಹೀಗೆ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. Thank you friend.